ರಕ್ತದ ಪರೀಕ್ಷೆ ಹೆಸರಲ್ಲೂ ಸುಲಿಗೆ, ಸರ್ಕಾರದ ಆದೇಶಕ್ಕೂ ಕಿಮ್ಮತ್ತಿಲ್ಲ. ಡೆಂಗಿ ರಕ್ತದ ಪರೀಕ್ಷೆ ಹೆಸರಲ್ಲಿ ಲ್ಯಾಬ್ಗಳು ಜನರ ಸುಲಿಗೆಗೆ ಇಳಿದ ಕಾರಣ ರಾಜ್ಯ ಸರ್ಕಾರ ಇದಕ್ಕೆ ಕಡಿವಾಣ ಹಾಕಲು ರಕ್ತ ಪರೀಕ್ಷೆಯ ಫೀಸನ್ನ ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿಗೆ ನಿಗದಿ ಮಾಡಿತ್ತು. ಆದರೆ ಡಾಕ್ಟರ್ ಪ್ರವೀಣ್ ಅವರ ವಿಸ್ಮಯ ಲ್ಯಾಬ್ನಲ್ಲಿ ರಕ್ತ ಪರೀಕ್ಷೆಗೆ ಬರೋಬ್ಬರಿ ಎಂಟುನೂರು ರೂಪಾಯಿ ತಗೋತಾರೆ. ಈ ಬಗ್ಗೆ ಪ್ರಶ್ನಿಸಿದ್ರೆ ನಾವು ಬಡವರ ಸೇವೆ ಮಾಡ್ತೇವೆ, ಅದಕ್ಕೆ ಇಷ್ಟು ಫೀಸ್ ಅಂತ ಹೇಳಿ ಸುಳ್ಳು ಬೇರೆ ಹೇಳ್ತಾರೆ.
ಎಂಟ್ನೂರು ರೂಪಾಯಿ ಎಂಟ್ನೂರು ರೂಪಾಯಿ ಗೌರ್ಮೆಂಟ್ ಫೀಸ್ ಎಷ್ಟು? ಇನ್ನೂರ ಐವತ್ತು ರೂಪಾಯಿ. ಹಾ, ನಿಮ್ದೇ ಬಿಲ್ ತಾನೆ ಇಲ್ಲಿ ಎಂಟ್ನೂರು ರೂಪಾಯಿ ಇದು. ಹಾ, ನಿಮ್ಮಲ್ಲಿ ಆ, ಏನು ಆ, ಇದು ಏನು ಫಾರಿನಿಂದ ಕಳಿಸ್ತೀರಾ ಬ್ಲಡ್ ಟೆಕ್ನಿಷಿಯನ್?
ಇಲ್ಲ ಇಲ್ಲ,
ಇಲ್ಲ ಅಲ್ವಾ? ಇಲ್ಲೇ ತಾನೇ ಮಾಡೋದು.
ಅದು ರೂಲ್ಸ್ ಇವಾಗ ರೀಸೆಂಟಾಗಿ ಅಲ್ಲ, ಒನ್ ಮಂತ್ ಹದಿನೈದು ದಿನ, ಫಿಫ್ಟೀನ್ ಫಿಫ್ಟೀನ್ ಡೇಸ್ ಫಿಫ್ಟೀನ್ ಡೇಸ್ ಆಯ್ತು ಸರ್, ಫಿಫ್ಟೀನ್ ಡೇಸ್.
ರೀಸೆಂಟ್ ಆಗಲ್ಲ ಸರ್, ಹದಿನೈದು ದಿನ ಆಯ್ತು. ಹಾ, ಮತ್ತೆ ಎಂಟ್ನೂರು ರೂಪಾಯಿ ನಾನ್ ನಾನ್ ಕಟ್ಟಿರೋದು ಯಾವಾಗ? ನಾನ್ ಕಟ್ಟಿರೋದು ಎಂಟ್ನೂರು ರೂಪಾಯಿ ಯಾವಾಗ?
ಸರ್, ಫಸ್ಟ್ ಎಲ್ಲಿ ಕೊಟ್ರ ಸ್ಯಾಂಪಲು? ಅಲ್ಲ, ಫಸ್ಟ್ ನೆಗೆಟಿವ್ ಬಂದು ಆಮೇಲೆ ಪಾಸಿಟಿವ್ ಬಂದಿಯಲ್ಲ, ಫೀವರ್ ಜಾಸ್ತಿ ಆಗಿರೋದಕ್ಕೆ.
ಇವಾಗ ಮಾಡಿಸಿ ಬನ್ನಿ, ನನ್ನ ಹತ್ರ ಫೀವರೇ ಇಲ್ಲ ಅಂತಿದ್ದೀನಲ್ಲ.
ಇವಾಗ ನೋಡೋದು ನೆಗೆಟಿವ್ ಬರ್ಬೋದಲ್ಲ?
ಹೆಂಗೆ ಹೆಂಗ್ ಬರುತ್ತೆ ಸರ್?
ಫೀವರ್ ಇಲ್ವಲ್ಲ ಸರ್, ಫೀವರ್ ಇಲ್ವಲ್ಲ.
ಸರ್, ಒಂದೇ ದಿವಸಕ್ಕೆ ನಿಮಗೆ ಡೆಂಗು ಕ್ಲಿಯರ್ ಆಗೋದಿದ್ರೆ ನಾವೇನಕ್ಕೆ ಹಾಸ್ಪಿಟ್ಲ್ ಬರಬೇಕು?
ಬನ್ನಿ ಸರ್, ಬನ್ನಿ ಬನ್ನಿ ನೋಡೋಣ ಸರ್. ಅರ್ಧ ಗಂಟೆಯಲ್ಲಿ ಡೆಂಗ್ಯೂ ಬರುತ್ತೆ, ಆ, ಇದು.
ಆ?
ಹೇಗಿದೆ ನೋಡಿ ಈ ವೈದ್ಯರ ಕಳ್ಳಾಟಗಳು. ಇವರಿಗೆ ರೋಗಿಗಳ ಪ್ರಾಣಕ್ಕಿಂತ ಹಣ, ಕಮಿಷನೇ ಮುಖ್ಯ. ಆರೋಗ್ಯವಂತರಿಗೂ ಡೆಂಘಿ ಇದೆ, ಟೈಫಾಯ್ಡ್ ಇದೆ ಅಂತ ಸುಳ್ಳು ಬ್ಲಡ್ ರಿಪೋರ್ಟ್ ಕೊಟ್ಟು ಜನರ ಜೀವ ಹಾಗೂ ಜೀವನದ ಜೊತೆ ಚೆಲ್ಲಾಟ ಆಡೋ ಇಂಥ ಫೇಕ್ ಡಾಕ್ಟರ್ಗಳ ವಿರುದ್ಧ ಆರೋಗ್ಯ ಸಚಿವರು ಕಠಿಣ ಕ್ರಮ ಕೈಗೊಳ್ಳಬೇಕು. ಇಂಥ ನಕಲಿ ಲ್ಯಾಬ್ಗಳಿಗೆ ಬೀಗ ಹಾಕಬೇಕು ಅನ್ನೋದೇ vijayatimes ಆಗ್ರಹವಾಗಿದೆ. ಕುಮಾರ್ ಜೊತೆ ಪ್ರಶಾಂತ್ ಮತ್ತು ಶ್ರೀಕಾಂತ್, vijaya times, ಬೆಂಗಳೂರು.
ನಿಮ್ಮ ನೆಚ್ಚಿನ vijaya times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ vijaya times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ.